ಬೀಟ್ರೂಟ್ನಿಂದ ಎಷ್ಟು ಬಗೆಯಂತಹ ತಿಂಡಿಗಳನ್ನು ನೋಡಿರ್ತೀವಿ. ಜ್ಯೂಸ್, ಪಲ್ಯ, ಪಲಾವ್ಗೂ ಹಾಕ್ತೀವಿ. ಈ ರೀತಿಯ ಗೊಜ್ಜನ್ನು ಒಮ್ಮೆ ಮಾಡಿ ತಿನ್ನಿ, ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಸಿಂಪಲ್ ಮಸಾಲೆಯನ್ನು ಹಾಕಿ ರುಚಿಯಾದ ಗೊಜ್ಜು, ಅದರ ಜೊತೆಗೆ ಒಡಚಿಲಿಗೆ ಅಥವಾ ನೀರು ದೋಸೆ. ಎಲ್ಲರಿಗೂ ನಮಸ್ಕಾರ, ನಾನು Kavyashree. Welcome to my channel Kavya's Food Paradise. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗಾಗಿ ಮಾಡ್ತಿರೋ ಸಿಂಪಲ್ ಆ್ಯಂಡ್ ತುಂಬ ಟೇಸ್ಟಿ breakfast recipe ಅಂತಂದರೆ ವಡಚಿಲಿಗೆ ಜೊತೆಗೆ ಆರೋಗ್ಯಕರವಾದ ಬೀಟ್ರೂಟ್ ಗೊಜ್ಜು. ಬನ್ನಿ ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕೋ ಆ ಅಕ್ಕಿನ ಯೂಸ್ ಮಾಡ್ಕೋಬೋದು. ಎಲ್ಲದಕ್ಕಿಂತ ರೇಷನ್ ಅಕ್ಕಿಲೇ ಚೆನ್ನಾಗಿ ಬರುತ್ತೆ. 2 ಕಪ್ ಅಕ್ಕಿಯನ್ನು ತೊಗೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ 2-3 ಬಾರಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ನೆನೆಸ್ಕೊಬೇಕಾಗುತ್ತೆ. ಅಕ್ಕಿಯಲ್ಲಿ ಏನೇ ಕಸ ಇದ್ರೂ ಹೋಗಲಿ ಅಂತ ಅಂದ್ಬಿಟ್ಟು ನೀಟಾಗಿ ತೊಳಿಬೇಕಾಗುತ್ತೆ. ಇದು ತೊಳೆದಾದಮೇಲೆ ಕಮ್ಮಿ ಅಂದ್ರೂ 1 ಅವರ್ ಆದ್ರೂ ಇದನ್ನು ನೆನೆಸಲೇಬೇಕು. ಇಲ್ಲ ಅಂತಂದರೆ ನೀವು ಸ್ವಲ್ಪ ಟೈಮ್ ಇದೆ ಅಂತಂದರೆ ಒಂದು 2-3 ಗಂಟೆ ಟೈಮು ನೆನೆಸ್ಕೊಳ್ಳಿ. ನೋಡಿ, ಇದು ನೆಂದಿದೆ. ಒಂದೆರಡು ಗಂಟೆ ಟೈಮು ನಾನು ನೆನೆಸಿದ್ದೆ. ಇದು ನೆಂದಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ. ಅಕ್ಕಿ 2 ಕಪ್ ಹಾಕಿದ್ದೆ ಅಲ್ವಾ, ಅದು ಫುಲ್ಲು ಹಾಕ್ಕೊತಾ ಇದ್ದೀನಿ ಇಲ್ಲಿ. ಅದ್ರ ಜೊತೆಗೆ 2 ಹಿಡಿಯಾಗುವಷ್ಟು ಅನ್ನನ ತೊಗೊತಾ ಇದ್ದೀನಿ. ಇದು ತಣ್ಣಗಾಗಿದೆ ಅನ್ನ, ಬಿಸಿ ಏನಿಲ್ಲ. 2 ಹಿಡಿಯಷ್ಟು ತೊಗೊತಾ ಇದ್ದೀನಿ. ಇದರ ಜೊತೆಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಬೇಕಾಗತ್ತೆ. ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಬ್ಯಾಟರ್ ಆಗುವಷ್ಟು ನೀರು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡು ಬರೋಣ. ನೋಡಿ, ಇವಾಗ ರುಬ್ಕೊಂಡು ಬಂದಿದ್ದೀನಿ. ಈ ಥರ ತುಂಬ ನುಣುಪಾಗಿರಬೇಕು. ನೆಕ್ಸ್ಟ್ ಇದನ್ನು ಕಾವಲಿ ಮೇಲೆ ಹಾಕೋಣ. ಒಂದು ಕಬ್ಬಿಣದ ಹಂಚನ್ನು ಇಟ್ಕೊಂಡಿದ್ದೀನಿ ಇಲ್ಲಿ. ನೆಕ್ಸ್ಟ್ ಇದು ಬಿಸಿ ಆಗ್ತಿದ್ದಂಗೆ ಇದರ ಮೇಲೆ ಹಾಕಬೇಕಾಗತ್ತೆ. ನಾವು ದೋಸೆ ಥರ ಹುಯ್ಕೊಳ್ಬೇಕಾಗುತ್ತೆ. ನೀವು ಈ ಬ್ಯಾಟರ್ಗೆ ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಯಾವಾಗ ನೀವು ಹಾಕ್ತೀರೋ, ದೋಸೆ ಹಾಕ್ತೀರೋ ಆವಾಗ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಬೋದು. ಇದಕ್ಕೆ ಮಾತ್ರ ಗೊಜ್ಜು ಏನೂ ಆಗೋದಿಲ್ಲ. ಯಾಕೆಂತಂದರೆ ಜೀರಿಗೆ ಹಾಕಿದರೆ ಗೊಜ್ಜು ಅಷ್ಟು ಸೂಟ್ ಆಗೋದಿಲ್ಲ. ಏನೇ ಇದ್ರೂ ಅದಕ್ಕೆ ಕಾಯಿ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬೆಂದಿದೆ.
ಎಷ್ಟು ಸ್ಮೂತಾಗಿ ಬರುತ್ತೆ ಅಂತಂದರೆ ತುಂಬಾ ಚೆನ್ನಾಗಾಗುತ್ತೆ. ಅನ್ನನ ನೀವು ಹಾಕ್ಕೊಳ್ಳೇಬೇಕಾಗುತ್ತೆ, ಯಾಕಂತಂದರೆ ನೀರು ದೋಸೆ ಮಾಡೋದೇ ಬೇರೆ, ಇದು ಒಡಚಿಲ್ಗೆ ಅಂತ ಇದರ ಹೆಸರು. ನೀರು ದೋಸೆಗೆ ತೆಂಗಿನ ತುರಿ ಹಾಕ್ತಾರೆ, ಅದು ಮಂಗಳೂರು ಸೈಡವರು ತೆಂಗಿನ ತುರಿ ಹಾಕ್ತಾರೆ. ನಮ್ಮ ಕಡೆ ಎಲ್ಲ, ನಮ್ಮ ಅಜ್ಜಿ ಮನೆ ಕಡೆ ನಮ್ಮ ಅಮ್ಮ ಎಲ್ಲ ಹೇಳ್ಕೊಟ್ಟಿರೋದು ಈ ಥರ ಅನ್ನ ಹಾಕಿ ಮಾಡ್ತೀವಿ ನಾವು. ಇದನ್ನು ನಮ್ಮ ಕಡೆ ಒಡಚಿಲ್ಗೆ ಅಂತ ಅಂತಾರೆ. ನಾವು ಒಡಚಿಲ್ಗೆ ಅಂತಂದರೆ ಕೆಲವರು ಅರ್ಥ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾವೇನು ನೀರು ದೋಸೆ ಅಂತಲೇ ಹೇಳ್ತೀವಿ ಇದನ್ನು. ಇದು ಎರಡನೇ ಸರಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಟೋಟಲ್ಲು 2 ಕಪ್ ಅಕ್ಕಿಗೆ 10ರಿಂದ 12 ದೋಸೆಗಳಾಗುತ್ತೆ. ಈ ಥರ ಒಂದಾದ್ಮೇಲೊಂದು ಬೇಯಿಸ್ಕೊಳ್ಬೇಕಾಗುತ್ತೆ ನೀವು. ನೋಡಿ ಎಷ್ಟು ಸ್ಮೂತಾಗಿ ಎದ್ದೇಳುತ್ತೆ ಅಂತ ಅಂದ್ಬಿಟ್ಟು. ಅಂದರೆ ಇದಕ್ಕೆ ಎಣ್ಣೆ ಏನು ಹಾಕೋ ಹಾಗಿಲ್ಲ, ಹೀಗೇ ಮಾಡ್ಕೊಳ್ಬೇಕು. ಮತ್ತು ಬಿಸಿ ಬಿಸಿನಲ್ಲೇ ತಿನ್ನಬೇಕಾಗುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಒಳ್ಳೆ ಚೆನ್ನಾಗಿರುವಂತಹ ಒಂದು gojjurecipe ಮಾಡೋಣ. ಅದಕ್ಕೆ ನಾನು 4 ಬೀಟ್ರೋಟನ್ನು ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆಯನ್ನು ತೆಗೆದು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು ಅಂದರೆ ಮಧ್ಯಕ್ಕೆ ಕಟ್ ಮಾಡಿ, ಅದನ್ನು 2 ಭಾಗ ಕಟ್ ಮಾಡಿ ಅದರ ಸೈಡ್ಗಾದಂಗೆ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳಿ, ಉದ್ದುದ್ದವಾಗಿ ಹೆಚ್ಕೊಂಡು ಅದಾದಮೇಲೆ ಮತ್ತೆ ಸೈಡಿಂದ ಹೆಚ್ಕೊಂಡ್ರೆ ತುಂಬ ಸಣ್ಣದಾಗೂ ಹೆಚ್ಕೊಳ್ಬೋದಾಗಿತ್ತೆ. ನಾವು ಎಷ್ಟು ಸಣ್ಣದಾಗಿ ಪೀಸ್ಗಳು ಬೇಕೋ ಅಷ್ಟು ಸಣ್ಣದಾಗಿ ಮಾಡ್ಕೋಬೋದು. ಯಾಕೆಂದರೆ ನಾನಿಲ್ಲಿ ಕುಕ್ಕರ್ಗೆ ಹಾಕ್ತಾ ಇರೋದ್ರಿಂದ ಸ್ವಲ್ಪ ದಪ್ಪ ದಪ್ಪನಾಗೇ ಇರಲಿ ಅಂತ ಸ್ವಲ್ಪ ದಪ್ಪದಾಗೇ ಬಿಡ್ತಾಯಿದ್ದೀನಿ. ನೋಡಿ, ಇಷ್ಟು ಹೆಚ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಸಣ್ಣ ಮಾಡಿಕೊಂಡ್ರೆ ಕುಕ್ಕರ್ಗೆ ಹಾಕಿದಾಗ ಇನ್ನೂ ಸಾಫ್ಟಾಗಿ ಬಂದ್ಬಿಡುತ್ತೆ ಅಂತ ಅಷ್ಟೇ. ನೋಡಿ, ಇವಾಗ ಹೆಚ್ಕೊಂಡಾಗಿದೆ. ಈ ಥರ ಇಷ್ಟು ದಪ್ಪ ದಪ್ಪನಾಗಿ ಪೀಸಸ್ಗಳನ್ನ ಮಾಡ್ಕೊಳ್ಳಿ. ನಂತರ ರುಬ್ಬೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ. 4 ಬೀಟ್ರೂಟ್ಗೆ 2 ಈರುಳ್ಳಿ ಸಾಕಾಗುತ್ತೆ. ಅದನ್ನು ಏನು ಗಡ್ಡೆ ಇದೆಯೇ ಮೇಲ್ಗಡೆ ಅದನ್ನು ತೆಗೆದ್ಬಿಟ್ಟು ಇದನ್ನು ದಪ್ಪ ದಪ್ಪನಾಗೇ ಹೆಚ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೋದಿದೆ ಅಲ್ವಾ, ಅದಕ್ಕೋಸ್ಕರ. ಇದರಲ್ಲಿ 1.5 ಆಗುವಷ್ಟು ನಾವು ತೊಗೊಳ್ಬೇಕಾಗುತ್ತೆ ಈರುಳ್ಳಿನ. ಇನ್ನು ಅರ್ಧ ಈರುಳ್ಳಿನ ಒಗ್ಗರಣೆಗೆ ನಾನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಳ್ತೀನಿ. ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ರೆ ಒಗ್ಗರಣೆಗೆ ಹಾಕಿದಾಗ ಬೇಗನೂ ಬೇಯುತ್ತೆ. 1.5 ಆಗುವಷ್ಟು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಈರುಳ್ಳಿನ. ನೆಕ್ಸ್ಟ್ ಇದಕ್ಕೆ 1 ಕಪ್ ಆಗುವಷ್ಟು ತೆಂಗಿನ ತುರಿನ ತಗೊಳ್ತಾ ಇದ್ದೀನಿ. ಹಸಿ ತೆಂಗಿನ ತುರಿ, ಇದು ಫ್ರೆಶ್ ಆಗಿದೆ.
ನಾನಿಲ್ಲಿ 3/4 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ, ಅದು 1 ಕಪ್ ಥರ ಕಾಣಿಸ್ತಾ ಇದೆ ಅಷ್ಟೇ. ನೆಕ್ಸ್ಟ್ ಇದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಳೆ ಸಾಂಬಾರು ಪೌಡರನ್ನು ಹಾಕ್ಕೋಬೋದು, ಆದರೆ ಈ ಗೊಜ್ಜು ಮಾಡೋದಕ್ಕೆ ಮಾತ್ರ ಇದೇ ಥರನೇ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು 1.5 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಈ ಎರಡೇ ಮಸಾಲೆ ಪದಾರ್ಥನ ಉಪಯೋಗಿಸಿ. ಜಾಸ್ತಿ ಜಾಸ್ತಿ ಮಸಾಲೆ ಆದಷ್ಟು ಅಷ್ಟು ಚೆನ್ನಾಗಿ ಬರಲ್ಲ ಇದು. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆನ ಹಾಕ್ಕೊಳ್ತಾ ಇದ್ದೀನಿ. 2 ಪೀಸ್ ಚಕ್ಕೆ, 2 ಲವಂಗ, ಇದಿಷ್ಟನ್ನು ಹಾಕ್ಕೊಂಡು ನಾವು ರುಬ್ಕೊಂಡು ಬರಬೇಕಾಗುತ್ತೆ. ತುಂಬ ನುಣ್ಣಗೆ ರುಬ್ಬಬೇಕಾಗುತ್ತೆ. ನೋಡಿ, ಇವಾಗ ರುಬ್ಕೊಂಡು ಬಂದಿದ್ದೀನಿ. ಈ ಥರ ಸಣ್ಣದಾಗಿ ನುಣುಪಾಗಿ ರುಬ್ಬಬೇಕು. ನೆಕ್ಸ್ಟ್ ನಾವು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಹೆಚ್ಚಿಟ್ಕೊಂಡಿದ್ದಂಥ ಅರ್ಧ ಈರುಳ್ಳಿನ ಹಾಕಿ ಚೆನ್ನಾಗಿ ಅದನ್ನು ಬಾಡಿಸಿ ನಂತರ ನಾನು ಬೀಟ್ರೂಟ್ ಏನು ಹೆಚ್ಚಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಎಷ್ಟಾಗುತ್ತೋ ಅಷ್ಟು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕಾದ್ರೆ ಮಾತ್ರ ಲೋ ಫ್ಲೇಮ್ನಲ್ಲೇ ಇರಲಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣನ ಹಾಕ್ಕೊಳ್ಳೋಣ. ಇದನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆ ಫ್ರೈ ಮಾಡಿಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಳ್ತಾ ಹುರ್ಕೊಳ್ತಾ ಅದಕ್ಕೆ ನಾವು ನೀರನ್ನು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಜಾಸ್ತಿ ತೆಳುವಾಗಿ ಮಾಡ್ಕೊಳ್ತಾ ಇಲ್ಲ, ಯಾಕೆಂತಂದರೆ ಕಡಲೆನೂ ಹಾಕಿದ್ದೀವಿ ಅಲ್ವಾ, ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಸ್ವಲ್ಪ ತೆಳುವು ಮಾಡಿಕೊಂಡ್ರೆ ಸಾಕಾಗುತ್ತೆ. ಕುಕ್ಕರ್ಗೆ ಹಾಕಿದ ಮೇಲೆ ನಾವು ಕಡಲೆ ಹಾಕಿರೋದ್ರಿಂದ, ಕಡಲೆ ಕಾಯಿ ತುರಿ ಎಲ್ಲ ಹಾಕಿರೋದ್ರಿಂದ ಅದು ಸ್ವಲ್ಪ ಬೆಂದ ಮೇಲೆ ಗಟ್ಟಿಯಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸಾರಿ ಅದನ್ನು
ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಬೀಟ್ರೂಟ್ನ ಹೆಲ್ತ್ ಬೆನಿಫಿಟ್ಸ್ ಏನೇನು ಅಂತಂದರೆ, ಜೀರ್ಣಕ್ರಿಯೆಗೆ ಉತ್ತಮವಾಗಿ ಸಹಾಯ ಮಾಡುತ್ತೆ. ಇದರಲ್ಲಿ ಉತ್ತಮ ಫೈಬರ್ ಅಂಶ ಕೂಡ ಇದೆ. ಬೀಟ್ರೂಟ್ ಜ್ಯೂಸ್ನ ವಾರಕ್ಕೆ 2ರಿಂದ 3 ಬಾರಿ ಬೆಳಿಗ್ಗೆ ಟೈಮು ಕುಡಿಯೋದ್ರಿಂದ ಫೇಸ್ನಲ್ಲಿನ ಪಿಂಪಲ್ಸ್ ಕಡಿಮೆ ಆಗುತ್ತೆ, ಚರ್ಮದ ಆರೋಗ್ಯ ಚೆನ್ನಾಗಿರುತ್ತೆ.
ಇದಕ್ಕೆ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾವು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ಬೇಯೋಕ್ಕೆ ಅಂತ ಇಟ್ಬಿಡೋಣ. ನೋಡಿ, ಇದಾಗಿದೆ. ಇವಾಗ ಎರಡೇ ಎರಡು ವಿಷಲ್ನ ಕೂಗಿಸ್ಕೊಳ್ಳೋಣ.
ನೋಡಿ, ಇವಾಗ ಕುಕ್ಕರ್ ಮುಚ್ಚಳ ತೆಗೆದಿದ್ದಾಗಿತ್ತು. ಅದಾದಮೇಲೆ ಮತ್ತೆ ಒಂದು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಇವಾಗ ರೆಡಿಯಾಗಿದೆ ನಮ್ಮ ಆರೋಗ್ಯಕರವಾದಂತಹ ಬೀಟ್ರೂಟ್ ಗೊಜ್ಜು. ಈ ಗೊಜ್ಜನ್ನು ರೊಟ್ಟಿ, ಚಪಾತಿ, ಪರೋಟ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಿ ತುಂಬ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಗೊಜ್ಜು ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ವಡ್ಚಿಲಿಗೆ ಜೊತೆಗೆ ಆರೋಗ್ಯಕರವಾದ ಬೀಟ್ರೂಟ್ ಗೊಜ್ಜು ಹೇಗೆ ಮಾಡೋದು ಅಂತ. ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.